ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಸ್ನೇಹಿತರೆ, ಸುಭೋಧಿನಿ ಫೌಂಡೇಶನ್ ಇದರ ನಾಲ್ಕು ಮೂಲ ಆಧಾರ ಸ್ತಂಭಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಸೊ ಮೊದಲನೇದು ಆರೋಗ್ಯ, ಸಮೃದ್ಧಿ, ಸಂಬಂಧ ಮತ್ತು ಧ್ಯಾನ. ಇದು ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದ ನಾಲ್ಕು ಮೂಲ ಆಧಾರ ಸ್ತಂಭಗಳು. ಈ ಒಂದು ವಿಚಾರವಾಗಿ ದಿನನಿತ್ಯ ಸಾಕಷ್ಟು ಜನ ಪ್ರಶ್ನೆ ಮಾಡಿದ್ದೀರಾ, ಗುರುಗಳೇ ಈ ನಾಲ್ಕರ ಬಗ್ಗೆನೇ ಎಷ್ಟು ದಿವಸ ವಿಡಿಯೋ ಮಾಡ್ತೀರಾ ಅಂತ. ಈ ಎಷ್ಟು ದಿವಸ ಮಾಡೋದಕ್ಕೆ ಅಂತ ವಿಷಯ ಇದು ಮುಗಿಯೋ ಅಂಥ ವಿಷಯನೇ ಅಲ್ಲ. ವಿಜ್ಞಾನ ಯಾವಾಗ ಅಂತ್ಯ ಆಗುತ್ತೆ? ಖಂಡಿತವಾಗ್ಲೂ ಅಂತ್ಯ ಆಗೋದಲ್ಲ, ಅದು ಇನ್ನೂ ಬೆಳೀತಾನೇ ಇರುತ್ತೆ. ಜ್ಞಾನ ಯಾರಿಗ ಬೇಡ, ಸಾಕು ನನಗಿಷ್ಟೇ ಜ್ಞಾನ, ಇನ್ನು ಮೇಲೆ ಜ್ಞಾನ ಬೇಕಾಗಿಲ್ಲ ಅಥವಾ ಸಮಾಜಕ್ಕೆ ಬೇಕಾಗಿಲ್ಲ, ನಾಡಿಗೆ ಬೇಕಾಗಿಲ್ಲ, ಖಂಡಿತವಾಗ್ಲೂ ಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ಮಾತಾಡಿ ಅಂದರೆ ನಾನು ದಿನಗಟ್ಟಲೆ, ವಾರಗಟ್ಟಲೆ, ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ಮಾತಾಡಬಲ್ಲೆ. ಅಂಥದ್ರಲ್ಲಿ ಬರೀ ಹತ್ತು ಹದಿನೈದು ನಿಮಿಷದ ವಿಡಿಯೋನ ಎಷ್ಟು ಮಾಡಬಹುದು ಅಂತಂದರೆ ಅಯ್ಯೋ ಸಾವಿರ ಲಕ್ಷ ಕೋಟ್ಯಾಂತರ ವಿಡಿಯೋಗಳನ್ನು ಮಾಡಬಹುದು. ಉದಾಹರಣೆಗೆ ನಿಮಗೆ ಆರೋಗ್ಯದಲ್ಲಿ ಏಳು ರೀತಿಯ ಆರೋಗ್ಯಗಳಿದ್ದಾವೆ. ಅದನ್ನು ದಿನನಿತ್ಯ ಒಂದೊಂದು ಆರೋಗ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರವಾಗಿ ಹೇಳ್ಕೊಂಡು ಹೋಗ್ತೀನಿ. ಏಳು ರೀತಿಯ ಆರೋಗ್ಯಗಳನ್ನು ಹೇಗೆ ಕಾಪಾಡ್ಕೊಂಡು ಹೋಗೋದು ಅಂತ. ಇದಾದ ನಂತರ ನಿಮಗೆ ಮುಂದಿನ ದಿನಗಳಲ್ಲಿ ಇಂಡಿವಿಜುವಲ್ ಆಗಿ ಕಣ್ಣಿಗೆ, ಕಿವಿಗೆ, ಮೂಗಿಗೆ, ಬಾಯಿಗೆ, ನಿಮ್ಮ ಹೃದಯಕ್ಕೆ, ಕಿಡ್ನಿಗೆ, ಶರೀರದಲ್ಲಿರೋ ಎಲ್ಲ ಅವಯವಗಳಿಗೆ ಆರೋಗ್ಯವನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ಏನೆಲ್ಲ ನಾವು ಪದ್ಧತಿಗಳನ್ನು ಅಳವಡಿಸ್ಕೊಳ್ಬೇಕು ಕಡೆ ಬಾರಿ ನಿಮ್ಗೆ ಹೇಳಿದ್ದೆ. ಆದರೆ ಪ್ರತಿ ದಿವಸ ನೀವು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಪ್ರತಿ ದಿವಸ ಅಲ್ಲ, ಒಂದು ದಿವಸ ಆರೋಗ್ಯ, ಒಂದು ದಿವಸ ಸಮೃದ್ಧಿ, ಮತ್ತೊಂದು ದಿವಸ ಮೂರನೇ ದಿವಸ ನಮಗೆ ಸಂಬಂಧಗಳ ಬಗ್ಗೆ ಗ್ರೇಟ್ ರಿಲೇಷನ್ಶಿಪ್ ಅಂದರೆ ಸಂಬಂಧಗಳನ್ನು ಜೋಡಿಸುವಂತಹ ಕ್ರಿಯೆ, ಪ್ರೇಮ ಸೇತುವೆ ಅಥವಾ ಸ್ನೇಹ ಸೇತುವೆ ಅಂತ ಇದನ್ನು ನಾವು ಕರ್ಕೊಳ್ಬಹುದು. ಸೇತುವೆ, ಬ್ರಿಡ್ಜ್ ಕನೆಕ್ಷನ್ ಆದ್ರೇ ಅಲ್ಲಿ ಸಂಬಂಧಗಳು ಉಳಿಯೋದು, ಸ್ನೇಹ ಉಳಿಯೋದು, ಇಲ್ಲಾಂದರೆ ಖಂಡಿತವಾಗ್ಲೂ ಉಳಿಯೋದಿಲ್ಲ. ಅದನ್ನು ಹೇಗೆಲ್ಲ ಉಳಿಸ್ಕೊಳ್ಬಹುದು, ಉಳಿಸ್ಕೊಳ್ಬೇಕು ಅನ್ನೋದನ್ನು ಹಂತ ಹಂತವಾಗಿ ಹೇಳ್ಕೊಳ್ತಾ ಹೋಗ್ತೀನಿ. ಇನ್ನು ಧ್ಯಾನದ ಬಗ್ಗೆ, ಧ್ಯಾನದ ಎಲ್ಲ ಆಯಾಮಗಳು, ಮಜಲುಗಳು, ಸ್ತರಗಳು, ಈ ನಾಲ್ಕು ಮೂಲ ಆಧಾರ ಸ್ತಂಭಗಳ ಸಂಪೂರ್ಣ ಮಾಹಿತಿಯನ್ನು ದಿನನಿತ್ಯ ನೀವು ನೋಡಬಹುದು. ಏಳು ಗಂಟೆಗೆ, ಸಂಜೆ ಏಳು ಗಂಟೆಗೆ ನೀವು ಆರೋಗ್ಯದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡ್ತೀನಿ. ಎಲ್ಲವೂ ಕೂಡ ಯಾರಿಗೆ ಬೇಡ ಆರೋಗ್ಯ, ಯಾರಿಗೆ ಇಷ್ಟ ಇಲ್ಲ ಹೇಳಿ, ಆರೋಗ್ಯ ನನಗಿಷ್ಟ ಇಲ್ಲ ಅಂತ ಯಾರಾದರೂ ಕಾಮೆಂಟ್ ಮಾಡಿ. ಖಂಡಿತವಾಗ್ಲಿಲ್ಲ, ಎಲ್ಲರಿಗೂ ಆರೋಗ್ಯ ಬೇಕು. ಯಾಕೆಂದರೆ ಈ ಜೀವನವನ್ನು ನಾವು ಅನುಭವಿಸ್ಬೇಕಾದ್ರೆ, ಅದನ್ನು ಸಾರ್ಥಕ ಮಾಡ್ಕೊಳ್ಬೇಕಾದ್ರೆ ಏನೇನೆಲ್ಲ ಇದೆ ಇದನ್ನೆಲ್ಲ ನೋಡೋದಕ್ಕೆ, ಕೇಳೋದಕ್ಕೆ, ಮಾಡೋದಕ್ಕೆ ನಮಗೆ ಶಕ್ತಿ ಚೈತನ್ಯ ಬೇಕು, ಅಂದರೆ ಆರೋಗ್ಯ ಭಾಗ್ಯ ಬೇಕು. ಆರೋಗ್ಯವೇ ಇಲ್ಲದೆ ಇದ್ದರೆ ಹೇಗೆ ಅನುಭವಿಸೋದು? ಆದ್ದರಿಂದ ಆರೋಗ್ಯದ ಬಗ್ಗೆ ಮೊಟ್ಟ ಮೊದಲ ಆಧಾರ ಸ್ತಂಭ. ಸೊ ಸಮೃದ್ಧಿ, ಸಮೃದ್ಧಿ ಅಂದರೆ ನಮಗೆ ಸಿರಿ ಸಂಪತ್ತು ಅಂತ ಬೇಕಾದರೂ ಇದನ್ನು ನೀವು ತಿಳ್ಕೊಳ್ಬಹುದು. ಅಂದರೆ ಐಶ್ವರ್ಯ, ಶ್ರೀಮಂತಿಕೆ ಅಂತ ತಿಳ್ಕೊಳ್ಳಿ. ಇನ್ನು ಸಂಬಂಧಗಳು, ಸಂಬಂಧಗಳು ಅದ್ಭುತವಾಗಿ ಬೇಕೇ ಬೇಕು. ಮನುಷ್ಯ ಸಂಘಜೀವಿ, ನಾಡಲ್ಲಿರೋದ್ರಿಂದ ನಾವು ಒಬ್ಬರನ್ನೊಬ್ಬರು ಅವಲಂಬಿತರಾಗಿದ್ದೀರಿ, ಆಧಾರಗಳು ಬೇಕಾಗುತ್ತೆ, ಸಹಯೋಗ ಬೇಕಾಗುತ್ತೆ, ಸಂಯೋಜನೆ ಅಂತ ಕರೀತಾರೆ. ಸಂಯೋಜನೆ, ಸಂಯೋಗವನ್ನು ನಾವು ಮಾಡ್ಕೊಳ್ಳದೇನೆ ಒಬ್ಬರೊಬ್ಬರು ಬೆಳೆಯೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಮನೆಯಲ್ಲಿ ಹೇಗಿರಬೇಕು ಸಂಬಂಧಗಳು, ಹೊರಗಡೆ ಹೇಗಿರಬೇಕು, ನೆರೆಹೊರೆಯವ್ರ ಹತ್ರ ಹೇಗಿರಬೇಕು, ಬಂಧು ಬಳಗದವ್ರ ಹತ್ರ ಹೇಗಿರಬೇಕು, ಸೊ ನಮ್ಮ ಕೆಲಸ ಮಾಡೋ ಜಾಗದಲ್ಲಿ ಸಹೋದ್ಯೋಗಿಗಳ ಜೊತೆ ಹೇಗಿರಬೇಕು, ಆಪ್ತರು, ಮಿತ್ರರು, ಸನ್ಮಿತ್ರರು ಇವ್ರ ಬಳಿ ಎಲ್ಲ ಹೇಗಿರಬೇಕು, ಇದೆಲ್ಲ ವಿಚಾರವನ್ನು ಅಯ್ಯೋ ಸಬ್ಜೆಕ್ಟ್ ಇದು ಮುಗಿಯೋದೇ ಇಲ್ಲ. ಬರೀ ಸಾವಿರ ವಿಡಿಯೋನು ಒಂದು ಸಾವಿರ ಒಂದು ಲಕ್ಷ ಕೋಟಿ ವಿಡಿಯೋ ಬೇಕಾದ್ರೂ ಮಾಡಬಹುದು ಇದ್ರ ಬಗ್ಗೆ. ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಖಂಡಿತವಾಗ್ಲೂ ನಾನು ನಿಮಗೆ ಎಲ್ಲವನ್ನ ಬಹಳ ಸ್ಪಷ್ಟವಾಗಿ ಹಂತ ಹಂತವಾಗಿ ಎಲ್ಲೂ ಕನ್ಫ್ಯೂಷನ್ ಇಲ್ಲದರೆ ಬಿಡಿ ಬಿಡಿಯಾಗಿ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಈ ನಾಲ್ಕರಲ್ಲೇ ಇಡೀ ಜೀವನದ ಸಾರ ಅಡಕವಾಗಿದೆ. ಈಗ ನಾ ಈ ಒಂದು ಬಾಟ್ಲಲ್ಲಿ ಸೊ ಒಂದು ಲೀಟರ್ ನೀರು ಇಡಿಸುತ್ತೆ. ಸೊ ಕೆಲವೊಂದು ಎರಡು ಲೀಟ್ರು, ಐದು ಲೀಟ್ರು, ಇಪ್ಪತ್ತೈದು ಲೀಟ್ರು ನೀರು ಇಡಿಸುವಂಥ ಕ್ಯಾನ್ಗಳೆಲ್ಲ ಸಿಗ್ತವೆ. ದೊಡ್ಡ ದೊಡ್ಡ ಡ್ರಮ್ಗಳು ಸಿಗ್ತವೆ, ಸಂಪ್ ಸಿಗುತ್ತೆ, ಬಾವಿ ಸಿಗುತ್ತೆ, ನದಿ ಸಿಗುತ್ತೆ, ಸಮುದ್ರ ಸಿಗುತ್ತೆ. ಅದೆಲ್ಲವೂ ಇಡಿಸೋಷ್ಟು ಜಾಗ ಬೇಕಲ್ಲ. ಅದೇ ರೀತಿ ಜೀವನ ಅಂದರೆ ಏನು ಅಂತಂದರೆ ಈ ನಾಲ್ಕು ಪ್ಯಾಕೆಟ್ಗಳಲ್ಲಿ ಜೀವನ ಅಡಕವಾಗಿದೆ. ಅದನ್ನು ನಿಧಾನವಾಗಿ ಹಂತ ಹಂತವಾಗಿ ಕನ್ಫ್ಯೂಷನ್ ಇಲ್ದರೆ ಎಲ್ಲವನ್ನ ತಿಳಿಸಿ ಹೇಳ್ತೀನಿ. ಉದಾಹರಣೆಗೆ ಒಂದು ಪುಸ್ತಕ ನಾನು ತೆಗೆದ್ರೆ ಆತ್ಮ ಸಮೃದ್ಧಿ ಯೋಗ ಒಂದು ಪುಸ್ತಕವನ್ನು ರೆಡಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮಗೆ ಮಾರ್ಕೆಟಲ್ಲಿ ಲಭ್ಯವಾಗುತ್ತೆ. ಆತ್ಮ ಸಮೃದ್ಧಿ ಯೋಗ ಇದು ಟೈಟಲ್, ಪುಸ್ತಕದ ಶೀರ್ಷಿಕೆ. ಇದಾದ ನಂತರ ಇಪ್ಪತ್ತೊಂದು ಅಧ್ಯಯನಗಳನ್ನು ಒಳಗೊಂಡಿದೆ. ಮೊದಲನೇ ಅಧ್ಯಯನ, ಅದರಲ್ಲಿ A B C D E F ಅಂತ ಬರ್ತದೆ. ಎ ಒಳಗಡೆ ಮತ್ತೆ ಮೂರು ಪಾಯಿಂಟ್ಗಳು, one number one, number two, number three, ಅದೊಂದು ಮೂರೋ ಆರೋ ಒಂಬತ್ತೋ ಎಷ್ಟೋ ಇರ್ತವೆ. ಅದೇ ರೀತಿ ಎರಡನೇ ಅಧ್ಯಯನ, ಅದರಲ್ಲಿ A B C D E F ಅಂತ ಒಂದು ಆರು ಅಥವಾ ಒಂಬತ್ತು ಇರ್ತವೆ. ಎ ಒಳಗಡೆ ಮತ್ತೆ again one two three one two three ಈ ತ್ರೀ ಈ ಥರ ಇದ್ದರೆ ಓದೋದಕ್ಕೆ ಬಹಳ ಬಹಳ ಈಸಿ, ಅರ್ಥ ಮಾಡ್ಕೊಳ್ಳೋದಕ್ಕೆ ಬಹಳ ಈಸಿ. ಆದ್ದರಿಂದ ಆರೋಗ್ಯದ ಬಗ್ಗೆ ನಿಮಗೆ ಹಂತ ಹಂತವಾಗಿ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ, ಸಮೃದ್ಧಿ ಬಗ್ಗೆ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ, ಸಂಬಂಧಗಳ ಬಗ್ಗೆ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ, ಧ್ಯಾನದ ಬಗ್ಗೆ ಕೂಡ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ನೀವು ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೂ ಈ ಒಂದು ನಾಲ್ಕು ಪ್ಯಾಕೆಟ್ ಇದಕ್ಕೆ ನಾಲ್ಕು ಬ್ಯಾರಲ್ ಅಂದ್ಕೊಳ್ಳಿ, ದೊಡ್ಡ ದೊಡ್ಡದು ಬೃಹದಾಕಾರವಾಗಿ ಸಂಗ್ರಹ ಮಾಡುವಂತಹ ದೊಡ್ಡ ಬ್ಯಾರಲ್. ಮೆಟ್ರೋ, ಮೆಟ್ರೋದಲ್ಲಿ ಎಷ್ಟೊಂದು ಐಟಮ್ ಇದೆಯಲ್ಲ ಅದರೊಳಗಡೆ ಹೋದರೆ ಅದೇ ಥರ ಈ ನಾಲ್ಕು ಮೆಟ್ರೋಗಳು ಅಂತ ಬೇಕಾದ್ರೆ ಇದನ್ನು ತಿಳ್ಕೊಳ್ಬಹುದು. ಎಲ್ಲವೂ ಸಿಗುತ್ತೆ ಅದರಲ್ಲಿ. ನೀವು ಕೇಳೋ ಪ್ರತಿಯೊಂದು ಪ್ರಶ್ನೆಗೂ ಈ ನಾಲ್ಕು ಆಧಾರ ಸ್ತಂಭದಲ್ಲಿ ಖಂಡಿತವಾಗ್ಲೂ ಎಲ್ಲವೂ ಅಡಕವಾಗಿದೆ. ಆದ್ದರಿಂದ ನಿಮಗೆ ಆರೋಗ್ಯದ ಬಗ್ಗೆ ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೀನಿ. ಇವತ್ತು ವಿಡಿಯೋದಲ್ಲಿ ಸಮೃದ್ಧಿ ಚಾಚೂ ತಪ್ಪದೆ ನೀವೆಲ್ಲವೂ ಈ ವಿಡಿಯೋವನ್ನು ನೋಡ್ತಾ ಹೋಗಿ. ಒಂದು ವರ್ಷ ನೋಡಿ, ನಿಜವಾಗ್ಲೂ ನಿಮ್ಮ ಜೀವನ ಬದಲಾಗಿರುತ್ತೆ, ಪರಿವರ್ತನೆ ಆಗಿರುತ್ತೆ, ರೂಪಾಂತರಣ ಕೂಡ ಮಾಡ್ಕೊಳ್ಬಹುದು ಖಂಡಿತವಾಗ್ಲೂ. ಬುದ್ಧಿವಂತರಿಗೆ ಬೆರಳು ತೋರಿಸಿದ್ರೆ ಸಾಕು, ಇಡೀ ಹಸ್ತಾನೇ ನುಂಗ್ತಾರೆ. ಆದ್ದರಿಂದ ನಾನು ಮಾಡುವಂತಹ ಈ ಒಂದು ವಿಡಿಯೋ ನಿಮ್ಮ ಜೀವನವನ್ನು ಖಂಡಿತವಾಗ್ಲೂ ಬದಲಾಯಿಸೋದಕ್ಕೆ ಸಹಾಯ ಮಾಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಹಾಯಕ್ಕೆ ಬರ್ತದೆ. ಆದ್ದರಿಂದ ಈ ವಿಡಿಯೋವನ್ನು ನೀವು ತಪ್ಪದೆ ಪೂರ್ಣ ಪ್ರಮಾಣದಲ್ಲಿ ನೋಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ಮಾಡಬಹುದು ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಬೋದು. ಈ ಒಂದು ಜ್ಞಾನಭರಿತವಾದಂತಹ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದ ವಿಡಿಯೋವನ್ನು ನಿಮ್ಮ ಆತ್ಮೀಯರಿಗೆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಮಿಸ್ ಮಾಡ್ದೇ ಕಳಿಸಿ. ಅವ್ರಿಗೂ ಕೂಡ ಆರೋಗ್ಯವಂತರಾಗಿರೋದಕ್ಕೆ ನೀವು ಒಂದು ಶೇರ್ ಮಾಡುವಂಥದ್ದು ಇಡೀ ನಾಡಿನ ಒಂದು ಆರೋಗ್ಯವನ್ನು ಕಾಪಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಓಕೆ, ಸೊ ಇವತ್ತು ವಿಷಯ ಬಂದು ಸಮೃದ್ಧಿ ಅನ್ನೋದಕ್ಕಿಂತ ಮುಂಚೆ ಅಭಿವೃದ್ಧಿ ಅನ್ನೋದ್ರ ಬಗ್ಗೆ ತಿಳ್ಕೊಂಬಿಡೋಣ. ಆಮೇಲೆ ಸಮೃದ್ಧಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಹಂತ ಹಂತವಾಗಿ ದಿನನಿತ್ಯ ತಿಳಿಸ್ತೀನಿ. ಪ್ರತಿನಿತ್ಯ ಬರೋದಿಲ್ಲ. ಆರೋಗ್ಯಕ್ಕೊಂದು ದಿವಸ, ಸಮೃದ್ಧಿಗೊಂದು ದಿವಸ, ಸಂಬಂಧಕ್ಕೊಂದು ದಿವಸ, ಧ್ಯಾನಕ್ಕೊಂದು ದಿವಸ, ಈ ರೀತಿ ಮತ್ತೆ ತಿರ್ಗಾ ಅದೇ ಬರ್ತಾ ಇರುತ್ತೆ. ಮಿಸ್ ಮಾಡದೆ ನೀವು ನೋಡಬಹುದು. ಪ್ರತಿ ದಿವಸ ಯೂಟ್ಯೂಬಲ್ಲಿ ನೋಡಿ, ಫೇಸ್ಬುಕ್ಕಲ್ಲಿ ನೋಡಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ನೋಡಿ, ಇಲ್ಲ ಟ್ವಿಟರಲ್ಲೂ ಪಿಂಟ್ರೆಸ್ಟಲ್ಲೂ ಕೂಡ ನೋಡಬಹುದು. ಬೇರೆ ಬೇರೆ ಜಾಲತಾಣಗಳಲ್ಲಿ ಅವೈಲಬಿಲಿಟಿ ಇರುತ್ತೆ. ಸೊ ಇದನ್ನು ನೀವು ನೋಡೋದ್ರಿಂದ ನಿಮ್ಮ ಮನ ಮಸ್ತಿಷ್ಕ ಚುರುಕುಗೊಳ್ಳುತ್ತೆ, ಚಿಗುರುಕೊಳ್ಳುತ್ತೆ. ಸಕಾರಾತ್ಮಕವಾದ ಚಿಂತನೆಗಳು ಬರೋದಕ್ಕೆ, ಕ್ರಿಯಾತ್ಮಕವಾದ ಚಿಂತನೆಗಳು ಬರೋದಕ್ಕೆ, ಸೃಜನಾತ್ಮಕವಾಗಿ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಇದು ಸಹಾಯಕ್ಕೆ ಬರ್ತದೆ. ಅಭಿವೃದ್ಧಿ ಅಂದರೆ ಏನು ಅಂತಂದರೆ, ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ಒಬ್ಬ ಯುವಕ ಸೈಕಲಲ್ಲಿ ಓಡಾಡ್ತಾ ಇದ್ದ ಅಂತ ತಿಳ್ಕೊಳ್ಳಿ. ಆತನಿಗೆ ಒಂದು ಹತ್ತು ಸಾವಿರ ರೂಪಾಯಿ ಸಂಬಳ ಇತ್ತು. ಅವಾಗ ಸೈಕಲಲ್ಲಿ ಓಡಾಡ್ತಾ ಇದ್ದ. ಜವಾಬ್ದಾರಿಗಳು ಕರ್ತವ್ಯಗಳು ಇರೋದ್ರಿಂದ ತಿಂಗಳ ಅಂತ್ಯದಲ್ಲಿ ಒಂದು ರೂಪಾಯಿ ಉಳಿತಾ ಇರಲಿಲ್ಲ. ಬಹಳ ಕಷ್ಟಪಟ್ಟು ಒಂದು ರೂಪಾಯಿ ಉಳಿಸ್ತಾ ಇದ್ದ ಹತ್ತು ಸಾವಿರದಲ್ಲಿ. ಹದಿನೈದು ಇಪ್ಪತ್ತು ವರ್ಷದ ಹಿಂದೆ, ಹದಿನೈದು ವರ್ಷ ಆದಮೇಲೆ ಆ ಸೈಕಲನ್ನು ಕೊಟ್ಬಿಟ್ಟು ಒಂದು ಗಾಡಿ ತಗೊಂಡ.
ಇದು ನೆಕ್ಸ್ಟ್ ಹಂತ, ಮುಂದಿನ ಹಂತ. ಈ ಹಂತದಲ್ಲೂ ಕೂಡ ಸಂಬಳ ಹೆಚ್ಚಾಯಿತು, ಅವನಿಗೊಂದು ಇಪ್ಪತ್ತು ಸಾವಿರ ರೂಪಾಯಿ ಸಿಕ್ತು. ಈಗಲೂ ತಿಂಗಳ ಅಂತ್ಯದಲ್ಲಿ ಒಂದು ರೂಪಾಯಿ ಮಾತ್ರ ಉಳಿಯೋದು, ಹೆಚ್ಚಂದರೆ ಎರಡು ರೂಪಾಯಿ ಉಳಿಯೋದು. ಇದಾದಮೇಲೆ ಸುಮಾರು ಹತ್ತು ವರ್ಷದ ಹಿಂದೆ ಆ ಗಾಡಿನ ಮಾರ್ಬಿಟ್ಟು ದೊಡ್ಡ ಗಾಡಿ ತಗೊಂಡ, ಅಂದರೆ ಬೈಕ್ ತಗೊಂಡ. ಚಿಕ್ಕದು ಯಾವುದೋ ಒಂದು ಸ್ಕೂಟಿ ಇತ್ತು, ದೊಡ್ಡದು ಪಲ್ಸರ್ ಬೈಕ್ ತಗೊಂಡ. ಈಗ ಅವನ ಸಂಬಳ ಸುಮಾರು ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಆಯಿತು. ಈಗಲೂ ಕೂಡ ತಿಂಗಳ ಅಂತ್ಯದಲ್ಲಿ ಅದು ಕೇವಲ ಒಂದು ರೂಪಾಯಿ ಎರಡು ರೂಪಾಯಿ ಮಾತ್ರ ಉಳಿಸೋನು, ಅದಕ್ಕಿಂತ ಹೆಚ್ಚಾಗಿ ಉಳಿಸೋಕ್ಕಾಗ್ತಾ ಇರಲಿಲ್ಲ. ಕಮಿಟ್ಮೆಂಟ್ಗಳು ಹೆಚ್ಚಾಗಿರೋದ್ರಿಂದ ಮಾಡ್ಕೊಂಡ. ಐದು ವರ್ಷದ ಹಿಂದೆ ಆ ಗಾಡಿನ ಮಾರಿ ಕಾರ್ ತಗೊಂಡ. ಸೊ ಈಗಲೂ ಸಹ ಅವನ ಸಂಪಾದನೆ ಹೆಚ್ಚಾಗಿದೆ, ತಿಂಗಳಿಗೆ ಒಂದು ಲಕ್ಷ ಆಗಿದ್ರೆ, ಆದರೆ ಉಳಿತಾಯ ತಿಂಗಳ ಅಂತ್ಯದಲ್ಲಿ ಝೀರೋ ಇರುತ್ತೆ. ಇದನ್ನ ಅಭಿವೃದ್ಧಿ ಅಂತ ಕರೀತಾರೆ. ಸೊ ಮುಂಚೆ ಇಪ್ಪತ್ತು ವರ್ಷದಿಂದನೂ ಅದೇ ಸ್ಥಿತಿಗತಿಲಿದ್ದ ಆರ್ಥಿಕವಾಗಿ, ಈಗಲೂ ಅದೇ ಸ್ಥಿತಿಗತಿಲಿದ್ದಾನೆ. ಆದರೆ ಸೈಕಲಿಂದ ಗಾಡಿ ಬಂತು, ದೊಡ್ಡ ಗಾಡಿ ಬಂತು, ಕಾರ್ ಬಂತು. ಈಗ ನೆಕ್ಸ್ಟ್ ಅವನು ದೊಡ್ಡ ಕಾರ್ ತಗೊಳ್ತಾನೆ. ಸೊ ಇದೇ ರೀತಿ ಸೈಟು ತಗೊಳ್ತಾನೆ, ಮನೆ ಕಟ್ತಾನೆ, ಆದರೆ ಜೇಬಲ್ಲಿ ತಿಂಗಳ ಅಂತ್ಯದಲ್ಲಿ ಝೀರೋ. ಇದನ್ನ ಅಭಿವೃದ್ಧಿ ಅಂತ ಕರೀತಾರೆ. ಸಮೃದ್ಧಿ ಅಂದ್ರೆ ಏನು ಅಂತಂದ್ರೆ, ಸುಮಾರು ಮೂರು ತಿಂಗಳಿಗಾಗುವಷ್ಟು, ಮೂರು ವರ್ಷಕ್ಕಾಗುವಷ್ಟು, ಮೂವತ್ತು ವರ್ಷಕ್ಕಾಗುವಷ್ಟು ಕೆಲವರು ಮಡ್ಕೊಂಡಿರ್ತಾರೆ. ಮತ್ತೆ ಕೆಲವರು ಮುನ್ನೂರು ವರ್ಷಕ್ಕಾಗುವಷ್ಟು ಮಡ್ಕೊಂಡಿರ್ತಾರೆ. ಅವ್ರು ಸತ್ತೋಗ್ಬಿಡ್ತಾರೆ, ಅಷ್ಟೊತ್ತು ವರ್ಷ ಇರಲ್ಲ, ಬಟ್ ಅಷ್ಟನ್ನ ಸಂಪಾದನೆ ಮಾಡಿ ಇಟ್ಬಿಡ್ತಾರೆ. ಸೊ ಆ ಮಟ್ಟಕ್ಕೆಲ್ಲ ನಾವು ಹೋಗೋದು ಬೇಡ. ಮೂರು ದಿವಸ, ಮೂರು ವಾರ, ಮೂರು ತಿಂಗಳು, ಮೂರು ವರ್ಷ, ಇಲ್ಲಿಗೆ ಫುಲ್ ಸ್ಟಾಪ್ ಕೊಟ್ಬಿಡೋಣ. ಅಷ್ಟನ್ನ ನಾವು ನಮಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳನ್ನು, ಸಾಮಗ್ರಿಗಳನ್ನು, ಪದಾರ್ಥಗಳನ್ನು ಎಲ್ಲ ಒಗ್ಗೂಡಿಸಿ ನಮ್ಮ ಜೀವನಕ್ಕೆ ಅನುಕೂಲ ಮಾಡಿಕೊಡೋಂಥದ್ದನ್ನೆಲ್ಲ ತಗೊಂಡು ಇನ್ನೂ ನಮ್ಮ ಹತ್ರ ಒಂದಷ್ಟು ದುಡ್ಡು ಜೇ ಜೇಬಲ್ಲಿದೆ ಅಥವಾ ಬ್ಯಾಂಕಲ್ಲಿದೆ, ಇದಕ್ಕೆ ಸಮೃದ್ಧಿ ಅಂತ ಕರೀತಾರೆ. ಈ ಸಮೃದ್ಧಿಯನ್ನು ಬರಬೇಕಾದ್ರೆ ಮನುಷ್ಯ ಯಾವ ಯಾವ ಹಂತಗಳಲ್ಲಿ ಬರಬೇಕು? ಅಭಿವೃದ್ಧಿ ಸಮೃದ್ಧಿ ಬಗ್ಗೆ ತಿಳ್ಕೊಂಡ್ರಿ, ಈಗ ಯಾವ ಹಂತದಲ್ಲಿ ನೆಕ್ಸ್ಟ್ ನಾವು ಬರಬೇಕು, ಇದನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹೇಳ್ಕೊಡ್ತಾ ಇರ್ತೀನಿ. ಅದನ್ನು ನೀವೆಲ್ಲ ನೋಡಬಹುದು. ಓಕೆ, ಸೊ ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಆತ್ಮೀಯರಿಗೆ, ಮಿತ್ರರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.